ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮಹಾಲಕ್ಷ್ಮಿ ಎಲ್ಲರ ಮನೆಗೂ ಹೋಗಿ ಸಕಲ ಸಂಪತ್ತನ್ನು ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವಿವತ್ತು ಹಬ್ಬನ ಮಾಡ್ತಾಯಿಲ್ಲ, ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ, ಆದರೆ ಇವತ್ತು ಮಾಡ್ತಾಯಿಲ್ಲ, ಮುಂದಿನ ವಾರ ಮಾಡೋಣ ಅಂದ್ಕೊಂಡು. ಅಂದರೆ ಈಗ ಏನು ಪ್ರಾಬ್ಲಮ್ ಅಂತ ಏನೂ ಇಲ್ಲ, ಆದರೆ ಲಾಸ್ಟ್ ಟೈಮು ಅಂದರೆ ಹೋದ ವರ್ಷ ನಾವು ಹಬ್ಬದ ದಿವಸ ಮಾಡಿಲ್ಲ. ಅದಕ್ಕೆ ಅವ್ರ ಅಪ್ಪ ಅವ್ರ ಮನೆ ಗೃಹ ಪ್ರವೇಶ ಹಬ್ಬದ ದಿವಸನೇ ಇತ್ತು, ಅದಕ್ಕೋಸ್ಕರ ಅದು ನೆಕ್ಸ್ಟ್ ವಾರ ಮಾಡಿದ್ವಿ. ಅದಕ್ಕೆ ಈ ಸಾರಿನೂ ನೆಕ್ಸ್ಟ್ ವಾರನೇ ಮಾಡೋಣ, 3 ವರ್ಷ ಹಬ್ಬ ನೆಕ್ಸ್ಟ್ ವಾರ ಮಾಡೋಣ, ಆಮೇಲೆ ಬೇಕಾದರೆ ನಾವು ಹಬ್ಬದ ದಿವಸನೇ ಮಾಡೋಣ ಅಂತ ಅದಕ್ಕೆ ಹೇಳಿದ್ರು. ಅದಕ್ಕೆ ಸರಿ ಅಂತ ಹೇಳಿ ನಾವು ಮನೆಯೆಲ್ಲ ಸ್ವಲ್ಪ ಏನು ಕ್ಲೀನ್ ಮಾಡಿರಲಿಲ್ಲ, ಇವಾಗ ಸೋಮವಾರದಿಂದ ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಅದಕ್ಕೆ ನಾವು ಮುಂದಿನ ವಾರ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೂ ಹಬ್ಬ ಅಲ್ವಾ, ಹಬ್ಬದ ದಿವಸ ಪಲಾವ್ ಮಾಡಿದ್ರೇನೆ ಏನೋ ಒಂಥರ, ಅಂದರೆ ಬೇರೆ ಏನು ಅಡುಗೆ ಮಾಡಿದರೂ ಅಲ್ಲಿ ಪಲಾವ್ ಇರಲೇಬೇಕು. ನಾನು ಅದಕ್ಕೆ ಇವತ್ತೇನು ಸ್ವೀಟ್ ಏನು ಮಾಡಿಲ್ಲ, ಬೇಡ ಅಂದ್ಕೊಂಡು ಅದಕ್ಕೆ ಏನು ಬೇಡ ಬಿಡು ಅಂತ ಹೇಳಿದ್ರು. ಮಕ್ಕಳನ್ನು ಪ್ರೀತಿಗೂ ಆಫೀಸ್ ಇತ್ತು, ಇವತ್ತು ರಜೆ ಇರಲಿಲ್ಲ. ಭಾನುನ ಕೇಳಿದ್ವಿ, ಏನು ಬೇಡ ಅಂತ ಹೇಳ್ತು. ಅದಕ್ಕೆ ಪಲಾವ್ ಮಾಡಿಬಿಟ್ಟು ವಡೆ ಮಾಡೋಣ ಅಂತ ಹೇಳಿ ಕಡಲೆಬೇಳೆಲ್ಲ ನೆನೆಸಿಟ್ಟಿದ್ದೆ. ಮತ್ತು ಹಾಗೆ ಪಲಾವ್ಗೂ ಎಲ್ಲ ರೆಡಿ ಮಾಡಿಕೊಂಡು ಪ್ರೀತುನು ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತೀನಮ್ಮ ಆಫೀಸ್ಗೆ ಅಂತ ಹೇಳ್ತು. ಸರಿ ಅಂತ ಹೇಳಿ ನಾನು ಪಲಾವ್ ಮಾಡಿ ಮತ್ತು ಫಸ್ಟು ಪೂಜೆ ಎಲ್ಲ ಮಾಡಿಬಿಡೋಣ ದೇವ್ರ ಮನೇಲಿ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಭಾನು ಬಂದು ನಾನು ರೆಡಿ ಮಾಡ್ಕೊಳ್ತೀನಿ, ನೀನು ಅಡುಗೆ ಮನೆಯಲ್ಲಿ ನೋಡು, ಟಿಫನ್ ಮಾಡ್ಕೊ ಅಂತ ಹೇಳ್ತು. ಅದಕ್ಕೆ ನಾನು ಪಲಾವ್ ಮಾಡಿಬಿಡೋಣ ಅಂದ್ಕೊಂಡೆ. ಅದಕ್ಕೆ ಆಮೇಲೆ ನಾನೇ ವಡೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತೇಳಿ, ಅಂದರೆ ಅದಕ್ಕೇ ವಡೆ ಮೊದಲಿಂದನೂ ಅದಕ್ಕೇ ವಡೆ ಮಾಡಬೇಕಾದ್ರೆಲ್ಲ ಅದಕ್ಕೇ ಮಾಡ್ಕೊಳ್ಳೋದು. ಅದಕ್ಕೆ ನಾನು ವಡೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ನಾನು ಪಲಾವ್ ಮಾಡಿ ರಾಯ್ತ ಮಾಡಿಕೊಂಡೆ. ಮತ್ತು ದೇವ್ರ ಮನೆ ಎಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಭಾನುನು ಬಂದು ನಾನು ಪೂಜೆ ಮಾಡಿಕೊಡ್ತೀನಿ ಅಂತ ಭಾವನಮ್ಮ ಹೇಳ್ತು. ಇವತ್ತು ನಾವು ಹೂವನೂ ಏನು ಜಾಸ್ತಿ ತೊಗೊಬಂದಿರಲಿಲ್ಲ, ಮುಂದಿನ ವಾರ ಹಬ್ಬ ಮಾಡ್ತೀವಲ್ಲ ಆವಾಗ ತೊಗೊಂಬರೋಣ ಅಂತ ಹೇಳಿ ಸ್ವಲ್ಪನೇ ಹೂವು ಎಲ್ಲ ತೊಗೊಬಂದಿದ್ದು, ನಮ್ಮ ಗಿಡದ್ದೆಲ್ಲ ಇತ್ತಲ್ಲ. ಅದಕ್ಕೆ ನಾವು ಪೂಜೆ ಎಲ್ಲ ಮುಗಿಸಿದಷ್ಟರಲ್ಲಿ ಅತ್ತಿಗೆನೂ ಅಷ್ಟರಲ್ಲಿ ವಡೆಗೆಲ್ಲ ಅವರು ರೆಡಿ ಮಾಡಿಕೊಂಡ್ರು. ಅಂದರೆ ಕಾಳಮ್ಮ ಮಧ್ಯರಾತ್ರಿ ಅಂದರೆ ಒಂದು 4 ಗಂಟೆಲಿ ಏನೋ ಎದ್ದಿದ್ರಂತೆ, ಅವಾಗೇ ನೆನೆಸಿಟ್ಟಿದ್ರು ಬೆಳಿಗ್ಗೆ. ಪ್ರೀತು ತಿಂದ್ಬಿಟ್ಟು ಕಟ್ಕೊಂಡು ಹೋಗಲಿ ಅಂತ ಹೇಳಿ ಬಾಕ್ಸ್ಗೆ ಅಂತ. ಅರೆ ಪ್ರೀತು ನಾನು ತಿನ್ನೋದು ಇಲ್ಲ, ನನಗೆ ಬಾಕ್ಸ್ಗೂ ಬೇಡ, ನಂಗೆ ಪಲಾವ್ ಮಾತ್ರ ಸಾಕು ಅಂತ ಪ್ರೀತು ಹೇಳ್ತು. ಸರಿ ಅಂದ್ಬಿಟ್ಟು ಟಿಫನ್ ಮಾಡಬೇಕಾದ್ರೆ ಮಾಡ್ಕೊಳ್ಳೋಣ, ಇವಾಗ ಬೇಡ ಅಂತ ಅದಕ್ಕೆ ಹೇಳಿದ್ರು. ಮತ್ತು ಸರಿ ಅಂತ ಹೇಳಿ ನಾವು ಟಿಫನ್ ಮಾಡೋ ಟೈಮಿಗೆ ಮಾಡೋಣ ಅಂತ ಸ್ವಲ್ಪ ಲೇಟಾಗೇನೆ ವಡೆಗೆಲ್ಲ ರುಬ್ಕೊಂಡು ಅದಕ್ಕೆ ವಡೆ ರೆಡಿ ಮಾಡ್ಕೊಳ್ತಾಯಿದ್ರು. ಅಷ್ಟರಲ್ಲಿ ನಾನು ಬಾನಿ ನಾವು ಪೂಜೆ ಎಲ್ಲ ಮುಗಿಸಿದ್ವಿ. ಆದರೆ ಅಣ್ಣಗೆ ಮಾತ್ರ ಸಮಾಧಾನನೇ ಇರಲಿಲ್ಲ, ಇವತ್ತೇ ಹಬ್ಬ ಮಾಡಬೇಕಾಗಿತ್ತು, ಹಬ್ಬದ ದಿವಸ ಹಬ್ಬ ಮಾಡಿದ್ರೇ ಒಂದು ಕಳೆ, ಇವತ್ತು ಯಾಕೆ ನೀವು ಮಾಡಿಲ್ಲ, ಇನ್ನು ಮುಂದಿನ ವರ್ಷದಿಂದ ನೀವು ಹಬ್ಬದ ದಿವಸನೇ ಮಾಡಿ, ಈ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ಅಣ್ಣ ಹೇಳ್ತಾಯಿದ್ರು. ಅದಕ್ಕೆ ಆಯಿತು ಬಿಡಿರಿ, ನೆಕ್ಸ್ಟು ಇನ್ನು ನೆಕ್ಸ್ಟ್ ವರ್ಷದಿಂದ ನಾವು ಹಬ್ಬದ ದಿವಸನೇ ಮಾಡ್ತೀವಿ, ಇದೊಂದು ವರ್ಷ ಆಗೋಯ್ತಲ್ಲ, ಅದಕ್ಕೆಗೂ ಸ್ವಲ್ಪ ಹುಷಾರು ಬೇರೆ ಇರಲಿಲ್ವಲ್ಲ, ಇನ್ನು ಹಬ್ಬದ ದಿವಸ ಇನ್ನೂ ಹುಷಾರಿಲ್ಲ ಅಂದ್ಕೊಂಡು ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ನೆಕ್ಸ್ಟ್ ವರ್ಷದಿಂದ ಹಬ್ಬದ ದಿವಸನೇ ಮಾಡೋಣ ಅಂದ್ಕೊಂಡು ನಾವು ಸುಮ್ಮನಾದ್ವಿ. ಪಲಾವ್ ಮಾಡಿ ಮತ್ತು ಅದಕ್ಕೆ ವಡೆ ಎಲ್ಲ ಮಾಡಿದ್ದಾಯಿತು. ಟಿಫನ್ನೆಲ್ಲ ಮುಗೀತು. ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಪ್ರೀತುಗೆ ಬಟ್ಟೆ ಬೇಕಾಗಿತ್ತು, ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ಒಂದು ಜೊತೆ ಅದು ಸ್ಟಿಚ್ ಮಾಡ್ಸೋಕ್ಕೆ ಬೇರೆ ಆಗಲ್ಲ, ಇನ್ನು 4-5 ಡೇಸ್ ಇದೆ ಅಂತ ಹೇಳ್ತು. ಒಬ್ಬರು ಬೋಟಿಕಲ್ಲಿ ನಮ್ಮ ರಿಲೇಟಿವ್ ಅವರೇ, ನಾನು ಅವ್ರ ಅಡ್ರೆಸ್ ಹಾಕ್ತೀನಿ ಒಂದು ಸಾರಿ. ಅವ್ರು ಹೊಸ್ದಾಗಿ ಬೋಟಿಕ್ ಓಪನ್ ಮಾಡಿದ್ದಾರೆ. ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ ನನ್ನ ತಂಗಿಗೇ. ಅವರು ಆಯ್ತಕ್ಕ ಹೊಲ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಅದಕ್ಕೆ ಇಲ್ಲೇ ತೊಗೊಬಂದುಬಿಡೋಣ ಪೀಸು ಅಂತ ಹೇಳ್ಬಿಟ್ಟು ಅದು ಪ್ರೀತಮ್ಮ ಒಂದು ವೆಲ್ವೆಟಲ್ಲಿ ಎಂಬ್ರಾಯ್ಡ್ರದ್ದು ಅಂಬ್ರಲಾ ಡ್ರೆಸ್ ಹೇಳಿತ್ತು, ಅದನ್ನು ಬೇಕು ಅಂತ ಕೇಳ್ತು. ಬಾನು ನಾನು ಅದಕ್ಕೆ ಹೋಗಿ ನೋಡಿದ್ವಿ. ಆದರೆ ಪ್ರೀತು ಕಳಿಸಿದ್ದಿದ್ದು ಕಲರ್ ನಮಗೆ ಸಿಕ್ಕಿಲ್ಲ. ಅದು ನಮ್ಮ ಮನೆಗೆ ಹತ್ರ ಇರೋ ಹತ್ರ ಹೋಗಿದ್ವಲ್ಲ, ಅಲ್ಲಿ ನಮಗೆ ಸಿಗಿಲ್ಲ. ಮತ್ತು ಅದಕ್ಕೆ ಒಂದು ಮೂಗ್ಬಟ್ಟು ತೊಗೊಂಡಿದ್ರು, ರಿಂಗ್ ತೊಗೊಂಡಿದ್ರು. ಅದು ಅದಕ್ಕೆ ಹಾಕ್ಕೊಳಕ್ಕೆ ಬಂದಿಲ್ಲ, ಅಂದರೆ ಅದು ರಿಂಗ್ ಟೈಪು ಅದಕ್ಕೆ ಯಾಕೋ ಹಾಕ್ಕೊಳಕ್ಕಾಗಿಲ್ಲ. ಅದು ಮೂಗತ್ರ ಸ್ವಲ್ಪ ರಕ್ತ ಬಂದ್ಬಿಡ್ತು ಮನೇಲಿ ಇರಬೇಕಾದ್ರೆ. ಹೇಗೂ ಬಟ್ಟೆ ತೊಗೊಳಕ್ಕೆ ಹೋಗ್ತಾ ಇದ್ದೀವಲ್ಲ, ಹಾಗೇ ಅಲ್ಲೇ ಹಾಕಿಸ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಭಾವನಮ್ಮನು ನಾನು ಹಾಗೆ ರಾಖಿ ತೊಗೋಬೇಕು, ಇನ್ನು ಹೋಗೋಕ್ಕಾಗಲ್ಲ, ಎಕ್ಸಾಮ್ ಇದೆ, ನಾನು ಓದ್ಕೋಬೇಕು. ಇನ್ನು ರಾಖಿ ಹಬ್ಬದ ದಿವಸ ಬೇರೆ 19ನೇ ತಾರೀಕಲ್ವ, ಅವತ್ತು ನಾನು ಹಾಲ್ ಟಿಕೆಟ್ ಇಸ್ಕೊಬರಕ್ಕೆ ಬೇರೆ ಹೋಗಬೇಕು, ಅವತ್ತಾಗಲ್ಲ, ಇವತ್ತು ಹಾಗೆ ರಾಖಿ ನಾನು ತೊಗೊಂಬಿಡ್ತೀನಿ ಬರ್ತೀನಿ ಅಂತ ಭಾವನಮ್ಮ ಹೇಳ್ತು. ಸರಿ ಅಂದ್ಬಿಟ್ಟು ನಾನು ಅದಕ್ಕೆ ಭಾವನಮ್ಮ ಮೂವರು ಹೋದ್ವಿ. ಅಲ್ಲೋಗಿ ಅದಕ್ಕೆ ಅದು ಫಸ್ಟು ಪ್ರೀತುಗೆ ಡ್ರೆಸ್ ಬಿತ್ತು ಅಂತಂದ್ಬಿಟ್ಟು ಅದನ್ನು ನೋಡಿದ್ವಿ. ಅದೇ ಆ ಕಲರ್ ವೆಲ್ವೆಟಲ್ಲಿ ನಮಗೆ ಸಿಕ್ಕಿಲ್ಲ. ಆಮೇಲೆ ಪ್ರೀತುಗೆ ಫೋನ್ ಮಾಡಿ ಹೇಳ್ದಕ್ಕೆ, ಇಲ್ಲ ನಂಗೆ ಅದೇ ಕಲರ್ ಬೇಕು, ಬೇರೆ ಬೇಡ ಅಂತ ಪ್ರೀತು ಹೇಳ್ತು. ಸರಿ ಅಂತ ಹೇಳಿ ನಾಳೆ ಹೋಗಿ ತೊಗೊಬಂದು ಕೊಟ್ಟರೆ ಆಯ್ತೈತೆ, ಇಲ್ಲ ಅವ್ರಿಗೆ ಹೇಳ್ಬಿಡೋಣ ಅವರೇ ತೊಗೊಂಡ್ಲಿ ಅಂತ ಅಂದ್ಕೊಂಡು. ಆಮೇಲೆ ಇಲ್ಲಿ ನಾವು ಬ್ಯಾಂಗಲ್ ಸ್ಟೋರ್ ಬಂದ್ವಿ, ಇಲ್ಲಿ ರಾಖಿ ನೋಡೋಣ ಅಂತ. ಎಲ್ಲ ತುಂಬ ಡಿಸೈನ್ ಇತ್ತು, ಆದರೆ ನಮ್ಗೆ ಯಾವುದೂ ಅಷ್ಟೊಂದು ಇಷ್ಟ ಆಗಿಲ್ಲ. ನಾನು ನಮ್ಮ ಅಣ್ಣಂಗೆ ಒಬ್ರಿಗೆ ಅಲ್ವಾ ನಮ್ಮ ಅಣ್ಣಂಗೆ ಕಟ್ಟೋದು, ನನಗೊಬ್ಬರು ಅಣ್ಣ ಇದ್ದ, ನಂಗೆ ಚೆನ್ನಾಗಿರೋ ರಾಖಿ ಬೇಕಾಗಿತ್ತು. ನಾನು ತುಂಬ ನೋಡಿದೆ, ನನಗೂ ಯಾವುದೂ ಅಷ್ಟೊಂದು ಇಷ್ಟ ಆಗಿಲ್ಲ. ಭಾವನಮ್ಮ ಮಾತ್ರ ಮೂರು ತಗೋತು. ಅಂದರೆ ಸ್ಕೂಲ್ ಫ್ರೆಂಡ್ಸ್ ಅವರು, ಅವ್ರು ಮೂವರು ಮೊದಲಿಂದನೂ ಸ್ಕೂಲ್ಗೆ ಹೋಗ್ಬೇಕಾದ್ರಿಂದನೂ ಅವ್ರಿಗೆ ಭಾವನಮ್ಮ ರಾಖಿ ಕಟ್ತೈತೆ. ನಾನು ಆಮೇಲೆ ರಾಖಿ ನಾನು ನೋಡಿದೆ, ನನಗೂ ಅಷ್ಟು ಇಷ್ಟ ಆಗಿಲ್ಲ. ಅದರಲ್ಲಿ ಒಂದು ನಾನು ಸೆಲೆಕ್ಟ್ ಮಾಡಿದೆ. ಮೇಲೆ ಭಾವನಮ್ಮ ಮೂರು ಸೆಲೆಕ್ಟ್ ಮಾಡ್ತು. ಆಮೇಲೆ ರಾಖಿ ಎಲ್ಲ ಅಲ್ಲಿ ತೊಗೊಂಡಿದ್ದೆಲ್ಲ ಆಯಿತು. ಸ್ವಲ್ಪ ಕ್ಲಿಪ್ ಬೇಕು ಅಂತ ಹೇಳ್ಬಿಟ್ಟು ಕ್ಲಿಪ್ ತೊಗೊಳ್ತೀನಿ ನಾನು ಹಾಗೇನೆ ಅಂತ ಹೇಳಿ ಕ್ಲಿಪ್ಸ್ ಎಲ್ಲ ನೋಡ್ತಾ ಇತ್ತು. ಆಮೇಲೆ ಅದಕ್ಕೆ ಏನಾದರೂ ಬೇಕು ಅಂದರೆ ಇವಾಗೆ ತೊಗೋ ಪಾಪ, ಏನು ಮತ್ತೆ ಬರೋಕ್ಕಾಗಲ್ಲ ಅಂತ ಬಬ್ಬು ಹೇಳ್ತಾ ಇತ್ತು. ಆಮೇಲೆ ಆಯಿತು ಅಂತ ಅಂದ್ಬಿಟ್ಟು ಕ್ಲಿಪ್ಸ್ ಎಲ್ಲ ನೋಡ್ತಾ ಇತ್ತು. ಮತ್ತು ನಾನು ಮೂಗ್ಬಟ್ಟು ಅತ್ತಿಗೆ ಮೂಗ್ಬಟ್ಟು ಅಲ್ಲೇ ಸೇಟು ಹತ್ರ ಅಲ್ಲೇ ಹಾಕಿಸ್ಕೊಂಡು ಬರ್ತೀನಿ ಅಂತ. ಆಮೇಲೆ ಭಾವನಮ್ಮನ ಫ್ರೆಂಡದ್ದು ಬೇರೆ ಮದುವೆ ಇದೆ, ಅವರೂ ಕೇಳ್ತಾಯಿತ್ತು ಏನು ಗಿಫ್ಟ್ ಕೊಡೋದು ಅಂತ. ಇವ್ರ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಏನು ಗಿಫ್ಟ್ ಕೊಡೋದು ಅಂತ ಮಾತಾಡ್ತಾಯಿದ್ರು. ನಮ್ಮನ್ನು ಕೇಳ್ತು ಭಾವನಮ್ಮ ಏನು ಗಿಫ್ಟ್ ಕೊಡ್ಬೋದು ಮದುವೆಗೆ ಅಂತ. ನಾವು ಗಣಪತಿ ವಿಗ್ರಹ ಆಗಲಿ ಇಲ್ಲ ದೀಪ ಆಗಲಿ ಕೊಡು, ಬೇರೆ ಏನು ಕೊಡೋಕ್ಕೆ ಹೋಗಬೇಡ್ರಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನಾವು ಹೇಳಿದ್ವಿ.
ಅದಕ್ಕೆ ಆಮೇಲೆ ಬೊಬ್ಬು ಹೇಳ್ತು, ಗಣಪತಿ ವಿಗ್ರಹನೇ ಕೊಡು, ಇಲ್ಲ ದೀಪ ಕೊಡು, ಕಾಮಾಕ್ಷಿ ದೀಪ ಆಗಲಿ ಇಲ್ಲ ಜೋಡಿ ದೀಪ ಬರುತ್ತಲ್ಲ ಅದರಲ್ಲಾಗಲಿ ಕೊಡು ಅಂತು. ಭಾವನಮ್ಮ ಎಲ್ಲರಿಗೂ ಅವ್ರ ಫ್ರೆಂಡ್ಸ್ಗೆಲ್ಲ ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ತಾ ಇತ್ತು ಯಾವುದ್ರಲ್ಲಿ ತಗೊಳ್ಳೋಣ ಅಂತ. ಅದರಲ್ಲಿ ಯಶಸ್ಸಂತೂ ನಮ್ಮ ಆ ಥರ ಅದು ಯಾವ ಥರ ಬೆಳ್ಳಿ ಅದೆಲ್ಲ ಕೇಳ್ತಾಯಿತ್ತು. ಭಾವನಮ್ಮ ಸುಮ್ಮನೆ ಇರು, ನಮ್ಮ ಅಮ್ಮನ ಜೊತೆ ಬಂದಿರೋದು, ಅಮ್ಮಂಗೆ ಗೊತ್ತು, ಅವರೇ ನೋಡ್ತಾವ್ರೆ ಅಂತ ಭಾವನಮ್ಮ ಹೇಳ್ತಾಯಿತ್ತು. ಅವ್ರ ಮೇಲೆ ಏನೇನೋ ಡಿಸೈಡ್ ಮಾಡ್ಕೊಳ್ತಾಯಿದ್ರು. ಪ್ರೀತುಗೊಂದು ಜೊತೆ ವಾಲೆ ತೊಗೊಳ್ಳೋಣ ಅಂದ್ಬಿಟ್ಟು ಪ್ರೀತುಗೆ ವಾಲೆ ಕಳಿಸ್ತು. ಪ್ರೀತು ನನಗೆ ಓಲೆನೂ ಬೇಡ ಏನೂ ಬೇಡ ಅಂತ ಪ್ರೀತು ಅಂತು. ನಮ್ಮ ಅತ್ತಿಗೆ ಮೇಲೆ ಸರಿ ಬಿಡಮ್ಮ ನಿನಗೇನು ತೊಗೊಳ್ಳಲ್ಲ ಅಂತ ಹೇಳಿ ಭಾವನಮ್ಮ ಮಾತ್ರ ದೀಪನೂ ಗಣಪತಿ ವಿಗ್ರಹ ನೋಡ್ತಾಯಿತ್ತು, ಎರಡರಲ್ಲಿ ಒಂದೇನಾದರೂ ತೊಗೊಳ್ಳೋಣ ಅಂತ. ಅದಕ್ಕೆ ಮೂಗ್ಬಟ್ಟು ಇಡಬೇಕಾದ್ರೆ ಅವರು ಆಮೇಲೆ ನಾವೇ ಇಟ್ಬಿಡ್ತೀವಿ ರಮ್ಮ ಅಂತಂದ್ಬಿಟ್ಟು ಪಾಪ ಅದಕ್ಕೆಗಾಗಿ ಇಲ್ಲ ನಮಗೆ ನಗು, ಇಷ್ಟೊಂದೆಲ್ಲ ಕಷ್ಟಪಟ್ಟು ಮೂಗ್ಬಟ್ಟು ಇಟ್ಕೋಬೇಕಂತ. ಭಾವನಮ್ಮ ಅಂತ ನಾನು ಮೂಗೇ ಚುಚ್ಚಿಸ್ಕೊಳ್ಳಲ್ಲಮ್ಮ, ನೀನು ನೋಡಿದ್ರೆ ನನಗೆ ಭಯ ಆಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ಮೂಗ್ಬಟ್ಟು ಇಟ್ಕೋಬೇಕಾ ಅಂತ ಭಾನು ಅಂತಾಯಿತ್ತು. ನಾನು ಅವಾಗೂ ಹೇಳ್ದೆ ಭಾನುಗೆ, ಬೊಬ್ಬು ರಿಂಗ್ ಹಾಕೋತೈತಲ್ಲ ಅದಕ್ಕೆ ಸ್ವಲ್ಪ ಕಷ್ಟ ಅನಿಸ್ತೈತೆ, ಮೂಗ್ಬಟ್ಟು ಏನು ಅನ್ಸಲ್ಲ ಪಾಪ ಅಂತ ನಾನು ಹೇಳಿದೆ. ಆಮೇಲೆ ನಾನಂತೂ ಮೂಗು ಚುಚ್ಚಿಸ್ಕೊಳ್ಳಲ್ಲ ಅಂತ ಭಾವನಮ್ಮ ಹೇಳ್ತಾಯಿತ್ತು. ಆಮೇಲೆ ಅವರೇ ಸೇಟುಗಳು ಅವರೇನೇನೆ ಬೊಬ್ಬುಗೆ ರಿಂಗ್ ಹಾಕ್ತಾಯಿದ್ರು. ಭಾವನಮ್ಮನೂ ಒಂದು ಗಣಪತಿ ಮತ್ತು ಜೋಡಿ ದೀಪ ಅದೆರಡು ಸೆಲೆಕ್ಟ್ ಮಾಡಿಬಿಟ್ಟು ಇಟ್ಬಿಟ್ಟು ಬಂದವ್ರೆ. ಏನೋ 9ನೇ ತಾರೀಕು ಹಾಲ್ ಟಿಕೆಟ್ ಇಸ್ಕೋಬೇಕಾದ್ರೆ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಕೂತು ಮಾತಾಡಿ ಯಾವುದಾದ್ರೂ ಒಂದು ತಗೊಳ್ಳೋಣ ಅಂದ್ಕೊಂಡು ಅವ್ರು ಇದು ಮಾಡಿದ್ರು. ನಾನು ಹಂಗೆ ಮಾರ್ಕೆಟ್ಗೆ ಹೊರ್ಟೋಗ್ಬಿಡ್ರಿ ಪಾಪ, ನಿಮ್ಮ ಕಾಲೇಜಿಂದ ಹತ್ರ ಅಲ್ವಾ, ಅಲ್ಲೇ ಹೋಗಿ ತೊಗೊಳ್ರಿ ಅಂತ ಹೇಳಿದೆ. ಇಲ್ಲ ನೋಡೋಣ, ನಮ್ಗೆ ಟೈಮ್ ಇಲ್ಲ, ಇನ್ನು 2-3 ದಿವಸದಲ್ಲಿ ನಾವೆಲ್ಲ ಮಾಡೋದಕ್ಕಾಗಲ್ಲ, ಮದುವೆನೂ ನೆಕ್ಸ್ಟು ಶುಕ್ರವಾರನೇ ಇರೋದು ಅಂತ ಹೇಳ್ತಾಯಿತ್ತು. ಆಮೇಲೆ ಹೋಗಿದ್ವಲ್ಲ, ಹಾಗೆ ಒಂದು ಸ್ವಲ್ಪ ಸ್ವೀಟ್ಸ್ ತೊಗೊಂಡು ಹಾಗೆ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ.